ಮುಂಬರುವ S S L C exam ಬರೆಯುವ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಕೋರುವ ಜೊತೆಯಲ್ಲಿ ಆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿರ್ತಕ್ಕಂಥ ಆತ್ಮೀಯ ಶಿಕ್ಷಕ ಮಿತ್ರರಿಗೆ ಹಾಗೂ ಪಾಲಕ ಪೋಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮಗೆಲ್ಲರೂ ಗೊತ್ತಿರುವ ಹಾಗೆ S S L C ಪರೀಕ್ಷೆ ಕಳೆದ ವರ್ಷದಂತೆ ನಡೀತಾ ಇದೆ. ಯಾವುದೇ ವಿಶೇಷತೆ ಇಲ್ಲಿ ಕಂಡುಬರುವುದಿಲ್ಲ. ಈ ವರ್ಷದ ಬದಲಾವಣೆ ಅಂದರೆ ಲಾಸ್ಟ್ ಇಯರ್ ಎರಡು ಪರೀಕ್ಷೆ ಇತ್ತು, ಒಂದು ಮುಖ್ಯ ಪರೀಕ್ಷೆ, ಇನ್ನೊಂದು ಪೂರಕ ಪರೀಕ್ಷೆ ಅಂತ ಮಾಡ್ತಾಯಿದ್ರು. ಈ ವರ್ಷದಲ್ಲಿ ಮೂರು ಪರೀಕ್ಷೆ ಮಾಡಿದ್ದಾರೆ. ಇದರಲ್ಲಿ ಒಂದು ವಿಶೇಷತೆ ಅಂದರೆ ಮುಖ್ಯ ಪರೀಕ್ಷೆಗೆ ಎಲ್ಲರೂ ಕೂಡ ಹಾಜರಾಗಲೇಬೇಕು. ಹಾಜರಾದಂಥ ವಿದ್ಯಾರ್ಥಿಗಳು ಮುಂಬರುವ ಎರಡು ಪರೀಕ್ಷೆಗೆ ನೀವು ಹಾಜರಾಗಲಿಕ್ಕೆ ಬರ್ತದೆ. ಅಕಸ್ಮಾತ್ ಈ ಮುಖ್ಯ ಪರೀಕ್ಷೆಯಲ್ಲಿ ಎಲ್ಲಾದರೂ ಅಂಕಗಳು ಕಡಿಮೆ ಬಂದಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟು ಎರಡು ಮತ್ತು ಮೂರನೇ ಪರೀಕ್ಷೆಗೆ ಅಪಿಯರ್ ಆಗಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು. ಜೊತೆಯಲ್ಲಿ ಎಲ್ಲಿ ಯಾವ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಿದ್ರು ಅದನ್ನೇ ನಿಮಗೆ ಪರಿಗಣಿಸಲಾಗುವುದು. ಹಾಗಾಗಿ ದಯವಿಟ್ಟು ಯಾವುದೇ ವಿದ್ಯಾರ್ಥಿಗಳು ಭಯಪಡದೆ ನಿಶ್ಚಿಂತೆಯಿಂದ ಪರೀಕ್ಷೆಯನ್ನು ಯುದ್ಧ ಅಂತೇಳಿ ಬಯಸದೆ ಪರೀಕ್ಷೆಯನ್ನು ಒಂದು ಹಬ್ಬ ಅಂತೇಳಿ ವಿಜೃಂಭಿಸುವ ಜೊತೆಯಲ್ಲಿ ನೀಟಾಗಿ ಪರೀಕ್ಷೆಯನ್ನು ಬರೆದು ಯಶಸ್ವಿಯಾಗಿ ಅಂತೇಳಿ ಹಾರೈಸ್ತೇನೆ. ಈ ವರ್ಷದಲ್ಲಿ ನಾವು ಸೂಪರ್ವೈಸರ್ ಆಗಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಜೊತೆಯಲ್ಲಿ G P T graduate primary ಟೀಚರನ್ನು teacher supervisor ಆಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ನೀವು ವಿದ್ಯಾ ವಿದ್ಯಾರ್ಥಿಗಳು ಏನು ಓದಿದ್ರಿ ಅದನ್ನು ನೀಟಾಗಿ ನೀವು ಅಲ್ಲಿ ಬರೆಯಿರಿ. ಜೊತೆಯಲ್ಲಿ ಏನನ್ನು ಬರ್ದಿ ಬರೀತೀರೋ ಅದನ್ನು ಸಾಧ್ಯ ಆದರೆ ಮುಖ್ಯಾಂಶಗಳನ್ನು ಅಂಡರ್ಲೈನ್ ಮಾಡೋದನ್ನು ಮರೆಯಬೇಡಿ. ನೀವು ತೊಂಬತ್ತೊಂಬತ್ತು ಪರ್ಸೆಂಟು ಅಥವಾ ಔಟ್ ಆಫ್ ಔಟ್ ತೊಗೊಳ್ಳೋರು ಕೆಲವೇ ಕಾನ್ಸೆಪ್ಟ್ಗಳು ನಿಮ್ಗೆ ಅರ್ಥ ಆಗೋದಿಲ್ಲ. ದಯವಿಟ್ಟು ಆ ಕಾನ್ಸೆಪ್ಟ್ಗಳನ್ನು ಎಕ್ಸ್ಪರ್ಟ್ ಟೀಚರಿಂದ ಕ್ಲಿಯರ್ ಮಾಡಿಕೊಂಡು ನೀವು ಎಕ್ಸಾಮ್ಗೆ ಹೋದರೆ ನೀವು ಔಟ್ ಆಫ್ ಔಟ್ ಅಂಕಗಳನ್ನು ಪಡೆಯಬಹುದು. ಅವರೇಜ್ ಮತ್ತು ಬಿಲೋ ಅವರೇಜ್ ಇರ್ತಕ್ಕಂಥ ಮಕ್ಕಳು ಕೂಡ ಭಯಪಡುವ ಅಗತ್ಯ ಇಲ್ಲ. ನೀವು ಕೂಡ ಏನನ್ನು ಓದಿದರೆ ಅದನ್ನು ಸ್ಪಷ್ಟವಾಗಿ ನಿರ್ಭೀತಿಯಿಂದ ಬರೆಯುವುದನ್ನು ಕಲಿ ಮರೆಯಬೇಡಿ. ಚೆನ್ನಾಗಿ ಬರೆದ್ರೆ ಮಾತ್ರ ನಿಮ್ಗೆ ಅಂಕಗಳು ಬರ್ತವೆ. ಮೌಲ್ಯಮಾಪನದ ಬಗ್ಗೆ ಈಗಲೇ ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ. ಎಲ್ಲ ಮೌಲ್ಯಮಾಪಕರು ಕೂಡ ಭಾಳ ಚೆನ್ನಾಗಿ ಮೌಲ್ಯಮಾಪನ ಮಾಡ್ತಾರೆ. ನೀವೇನು ಬರೆದಿದ್ರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಮೌಲ್ಯವನ್ನು ನಿರ್ಣಯಿಸ್ತಾರೆ. ಹಾಗಾಗಿ ನೀವು ಮೌಲ್ಯಮಾಪನದ ಬಗ್ಗೆ ವರಿ ಮಾಡುವ ಅಗತ್ಯ ಇಲ್ಲ. ಪಾಲಕ ಪೋಷಕರು ಕೂಡ ಈಗಾಗಲೇ ನೀವು ಸಾಕಷ್ಟು ಮಕ್ಕಳಿಗೆ ಸಹಾಯ ಸಹಕಾರವನ್ನು ನೀಡಿದ್ರಿ. ಯಾವುದೇ ಮಾನಸಿಕ ಒತ್ತಡ ಇಲ್ಲದೆ ನಿರ್ಭೀತಿಯಿಂದ ನೀವು ಕೂಡ ಮಕ್ಕಳ ಮೇಲೆ ನಂಬಿಕೆ ಇಟ್ಟು ಪರೀಕ್ಷೆ ಅವರನ್ನು ಕಳಿಸಿದ್ರೆ ಅವರು ಸಕ್ಸಸ್ ಆಗಿ ಬರ್ತಾರೆ. ಯಾವುದೇ ಭಯ ಬೇಡ. ದಯವಿಟ್ಟು S S L C ಪರೀಕ್ಷೆಯನ್ನು ಯಾವುದೋ ಸಿ ಇ ಟಿ ಪರೀಕ್ಷೆ ಅಥವಾ ನೌಕರಿಗೆ ಹೋಗುವಂಥ ಉದ್ಯೋಗ ಟೈಪು ನೀವು ಭಯಭೀತರಾಗಿ ಮಕ್ಕಳನ್ನು ಪರೀಕ್ಷೆಗೆ ಕಳಿಸ್ಬೇಡಿ. ನಿರ್ಭೀತಿಯಿಂದ ಕಳಿಸಿರಿ. ಎಕ್ಸಾಮಲ್ಲೂ ಕೂಡ ಅಷ್ಟೇ ರೀತಿಯ ಎಲ್ಲ ಸೌಲಭ್ಯದೊಂದಿಗೆ ಅಲ್ಲಿ ಕೇಂದ್ರಗಳನ್ನು ಸಿದ್ಧಗೊಳಿಸಿರ್ತವೆ. ಎಲ್ಲ ಶಿಕ್ಷಕರು ಅಲ್ಲಿ ಇರ್ತಕ್ಕಂಥ ಸೂಪರ್ವೈಸರು ಕೂಡ ನಿಮಗೆ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಯಾವುದೇ ಕೇಂದ್ರದಲ್ಲಿ ಯಾವುದೇ ಭಯ ಬೇಡ. ಈ ಉದಾಹರಣೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಮ್ಮದು ಎಂಬತ್ತೆಂಟು ಕೇಂದ್ರಗಳಿದ್ದಾವೆ. ಎಲ್ಲ ಕೇಂದ್ರಗಳು ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಫರ್ನಿಚರ್ ವ್ಯವಸ್ಥೆ ಇರ್ಬೋದು, ಕುಡಿನೀರು ಇರ್ಬೋದು, ಸಿ ಸಿ ಟಿ ವಿ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಯಾವುದೇ ಪಾಲಕ ಪೋಷಕರಿಗೆ ಭಯ ಬೇಡ. ನಿರ್ಭೀತಿಯಿಂದ ಮಕ್ಕಳನ್ನು ಪರೀಕ್ಷೆಗೆ ಹಾಜರುಪಡಿಸಿ ನಿಮ್ಮೆಲ್ಲ ಮಕ್ಕಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಲಿ ಅಂತೇಳಿ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.